ಹುಬ್ಬಳ್ಳಿ-ಧಾರವಾಡ ಕೇಂದ್ರ (ಸೆಂಟ್ರಲ್) ವಿಧಾನಸಭಾ ಕ್ಷೇತ್ರದಲ್ಲಿ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಶವಪುರ ಸರ್ವೋದಯ ವೃತ್ತದಲ್ಲಿ ವಿಶೇಷ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಅಭಿಯಾನದ ಉದ್ದೇಶ ಕೇಂದ್ರ ಬಿಜೆಪಿಯ ಆಡಳಿತ ಹಾಗೂ ಚುನಾವಣೆ ಆಯೋಗದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು ಹಾಗೂ ಮತ ಕಳ್ಳತನದ ವಿರುದ್ಧ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಮುಖಂಡರಾದ ಡಾ. ಶರಣಪ್ಪ ಕೊಟ್ಟಿಗಿ ಹಾಗೂ ಯುವಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅಭಿಯಾನದಲ್ಲಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು, ಸ್ಥಳೀಯ ಮುಖಂಡರು ಮತ್ತು ಸಮಾಜದ ವಿವಿಧ ವರ್ಗದವರು ಭಾಗವಹಿಸಿದ್ದರು. ಮತದಾನದ ಪವಿತ್ರತೆಯನ್ನು ಕಾಪಾಡುವುದು, ಪ್ರಜಾಪ್ರಭುತ್ವದ ಘಟ್ಟವನ್ನು ಬಲಪಡಿಸುವುದು ಈ ಅಭಿಯಾನದ ಮುಖ್ಯ ಉದ್ದೇಶವಾಗಿತ್ತು.
सुन ले मोदी, आजादी। ए मोदी सुन ले, आजादी। हम नहीं झुकेंगे, आजादी। तुम जेल में डालो, आजादी। तुम डंडे मारो, आजादी। हम नहीं झुकेंगे, आजादी। बस आजादी। थोड़ा धीरे से बोलो, आजादी। जोर से बोलो, आजादी। ए, हम क्या चाहते हैं? आजादी। जब तुम ना दोगे, आजादी। जब तुम ना दोगे, आजादी। हम छीन के लेंगे, आजादी।
ಮತ್ತೆ ನಿಂತೇವಿಲ್ಲ ಕಾಣಂಗಿಲ್ಲ.
हम क्या चाहते? चौकीदार चोर है, चौकीदार चोर है।
ಸ್ವಲ್ಪ ಈ ಕಡೆ. ಆ ಕಡೆ ನಿಂತ್ಕೋರಿ, ನಿಂತ್ಕೋರಿ, ಒಂದ್ ಸೈಡ್ ನಿಂತ್ಕೋರಿ ಸರ್, ಈ ಕಡೆ.
आजादी। हम नहीं झुकेंगे, आजादी। तुम कुछ भी कर लो, आजादी। तुम जेल में डालो, आजादी। तुम डंडे मारो, आजादी। अम्बेडकर वाली आजादी, वो फूले वाली आजादी, वो भगत सिंह की आजादी, वो वोट चोर से आजादी। ए सुन ले मोदी, आजादी। हम नहीं झुकेंगे, आजादी।
आजादी सच बोलो चोर मोदी चोर गद्दी चोर वोट चोर गद्दी चोर वोट चोर गद्दी चोर। जब जब मोदी डरता है वोट चोरी करता है। जब जब मोदी डरता है वोट चोरी करता है। जब जब
ಸೈಡ್ ಬರ್ರಿ.
वोट चोर गद्दी चोर वोट चोर गद्दी चोर।
ನೈತಿಕವಾಗಿ ಆ, ಮತದಾರರ ಯಾದಿಯಿಂದ ಬಿಹಾರದಲ್ಲಿ ಸುಮಾರು ಅರವತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನರನ್ನು ಕಡಿಮೆಗೊಳಿಸಿದ್ದಷ್ಟೇ ಅಲ್ಲದೆ, ಕೇಂದ್ರ ಚುನಾವಣೆ ಆಯೋಗವನ್ನು ತಮ್ಮ ಕೈ ಅಡಿಯಲ್ಲಿ ಇಟ್ಕೊಂಡು ಇಡೀ ದೇಶದಲ್ಲಿ ಮತಗಳ್ಳತನ ಮಾಡುತ್ತಿರುವ ಮೋದಿಯವರಿಗೆ ಇವತ್ತು ಜನಸಾಮಾನ್ಯರೆಲ್ಲ ಅವರನ್ನು ಧಿಕ್ಕರಿಸುತ್ತಿದ್ದಾರೆ. ನ್ಯಾಯವಾದ ನೀತಿಯಲ್ಲಿ ಚುನಾವಣೆಗಳು ನಡೀಬೇಕು. ಸಂವಿಧಾನಾತ್ಮಕವಾಗಿ ಪ್ರತಿಯೊಂದು ಚುನಾವಣೆಗಳು ನಡೀಬೇಕು. ಇವರು ಏನೋ ಆಶ್ವಾಸನೆ ಕೊಟ್ಟಿದ್ರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗುವ ಪೂರ್ವದಲ್ಲಿ, ಎಲ್ಲ ಬರೀ ಚುನಾವಣೆ ತಮ್ಮ ರಾಜಕೀಯ ನೇತೃತ್ವ ವಹಿಸಲು ಮಾತ್ರ ಮಾಡಿದರು. ಏನು ಪ್ರ ಹೊರದೇಶದಿಂದ ಆ, ಹಣವನ್ನು ತಂದು, ಸ್ವಿಸ್ ಬ್ಯಾಂಕಿನಿಂದ ಹಣವನ್ನು ತಂದು ಪ್ರತಿ ಮತದಾರರಿಗೆ ಹದಿನೈದು ಲಕ್ಷ ಕೊಡ್ತೀವಿ ಅಂದರು. ಆ, ಕೋಟ್ಯಾಂತರ ಜನಗಳ ಪದವೀಧರರಿಗೆ ನೌಕರಿಯನ್ನು ಕೊಡಬೇಕು ಕೊಡ್ತೀವಿ ಅಂತ ಆಶ್ವಾಸನೆ ಕೊಡೋದಷ್ಟೇ ಅಲ್ಲ, ಜಾತಿ ಮತ ಜಾತಿ ಜಾತಿಗಳ ನಡುವೆ ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿ ಮಾಡಿ ಇವತ್ತು ಬಿಹಾರದಲ್ಲಿ ನಡೆಯುತ್ತಿರುವ ಚುನಾವಣೆಯಲ್ಲಿ ಏನು ದೀನ ದಲಿತರು, ಅಲ್ಪಸಂಖ್ಯಾತರು, ಬಿ ಜೆ ಪಿಯ ವಿರೋಧಿ ಜನರನ್ನ ಇವತ್ತು ಅರವತ್ತೈದು ಲಕ್ಷ ಮತದಾರರನ್ನ ತಾವು ಇದನ್ನು ಮಾಡಿದ್ದಾರೆ. ನಮ್ಮದೊಂದು ಇಡೀ ದೇಶದ ಜನತೆಯ ಆಸೆ, ಚುನಾವಣೆ ಯಾವುದೇ ನಡೀಲಿ, ಅದು ಸಂವಿಧಾನಾತ್ಮಕವಾಗಿ ನಡಿಬೇಕು. ಚುನಾವಣೆ ಆಯೋಗ ಇವತ್ತು ಬಿ ಜೆ ಪಿಯ ಕೈಗೊಂಬೆಯಾಗಿದೆ. ಯಾವ ಮಟ್ಟಕ್ಕೆ ಅನೈತಿಕವಾಗಿ ಅವರು ಚು- ಚುನಾವಣೆ ನಡೆಸುತ್ತಾರೆಂದರೆ, ನಮ್ಮ ರಾಷ್ಟ್ರೀಯ ನಾಯಕ, ವಿರೋಧಿ ಪಕ್ಷದ ನಾಯಕ ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಈ ತಪ್ಪುಗಳನ್ನು ತೋರಿಸಿದ ಎವಿಡೆನ್ಸ್ ಮೂಲಕ ಮಾಧ್ಯಮದಲ್ಲಿ ವಿಸ್ತಾರಗೊಳಿಸಿ ಪ್ರಶ್ನೆಗಳನ್ನು ಚುನಾವಣೆ ಆಯೋಗ ಕೇಳಿದರೆ ಬಿ ಜೆ ಪಿ ಇವರಿಗೆ ಅಫಿಡವಿಟ್ ಕೊಡಿ, ನೀವು ಅವರಿಗೆ ಕಾರಣ ಕೇಳಿ ನೋಟಿಸನ್ನು ಕೊಟ್ಟರು. ಆದರೆ ಅದೇ ಬಿ ಜೆ ಪಿಯ ಪಕ್ಷದ ಅನುರಾಗ್ ಠಾಕೂರ್, ಮಾಜಿ ಕೇಂದ್ರ ಸಚಿವರು, ಹಾಲಿ ಬಿ ಜೆ ಪಿ ಸ ಎಂ ಎಂ ಪಿ ಅವರಿಗೆ ಒಂದು ಒಂದು ಕಾರಣವನ್ನು ಕೊಡಲಿಲ್ಲ ಕೊಡಲಿಲ್ಲ. ಇದರರ್ಥ ಚುನಾವಣೆ ಪಾರದರ್ಶಕವಾಗಿ ಚುನಾವಣೆ ಆಯೋಗ ನಡ್ಕೊಳ್ತಾ ಇಲ್ಲ. ಆದ್ದರಿಂದ ಬಡವರಿಗೆ ನ್ಯಾಯ ಸಿಗಬೇಕು, ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಗಬೇಕು, ಇಡೀ ದೇಶದ ಜನಕ್ಕೆ ನ್ಯಾಯ ಸಿಗಬೇಕಾದ್ರೆ ಸಂವಿಧಾ ಸಂವಿಧಾನಾತ್ಮಕವಾಗಿ ಚುನಾವಣೆಗಳು ನಡಿಬೇಕು.
Nagaraj Kotgi, state secretary, Youth Congress. ಇವತ್ತೊಂದು ದಿವಸ ನಾವು ಏನು ನೋಡ್ತಾ ಇದ್ದೀವಿ, ವೋಟ್ ಚೋರಿ ವೋಟ್ ಚೋರಿ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇಲ್ಲಿ ವೋಟ್ ಚೋರಿ ಮಾಡಿಕೊಂಡು ಇವತ್ತಿನ ದಿವಸ ನೀವು ನೋಡ್ತಾ ಬಿ ಜೆ ಪಿ ಸರ್ಕಾರ ಎಲೆಕ್ಷನ್ ಕಮಿಷನ್ಗೆ ಅವ್ರದ್ದು ಒಂದು ಮಷಿನರಿಯಾಗಿ ಯೂಸ್ ಮಾಡಿಕೊಂಡು ಎಲೆಕ್ಷನ್ ಗೆಲ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ಆಗಲಿ ಎಲ್ಲ ರಾಜ್ಯದಲ್ಲೂ ನೀವು ನೋಡಿದರೆ ಅಂದರೆ ಜಾಸ್ತಿ ಜಾಸ್ತಿ ಜನ ಏನಾಗಿದ್ದಾರೆ ಅಂದರೆ ಐದು ಹತ್ತು ಸಾವಿರ ಹದಿನೈದು ಸಾವಿರ ಓಟ್ದಿಂದ ಸೋತಿದ್ದಾರೆ. ಅದನ್ನು ನೋಡಿದಾಗ ಇವ್ರು ಏನು ಮಾಡ್ಕೊಂತ ಬಂದಿದ್ದಾರೆ ಅಂತಂದರೆ ಇದೊಂದು ಮೆಕ್ಯಾನಿಸಮ್ ಏನು ಎಲೆಕ್ಷನ್ ಕಮಿಷನ್ ಯೂಸ್ ಮಾಡಿಕೊಂಡು ಗೆಲ್ತಾ ಬಂದಿದ್ದಾರೆ. ಗೆದ್ದು ಏನು ಮಾಡಿದ್ದಾರೆ ಅಂತಂದರೆ ಅಂಬಾನಿ, ಅದಾನಿ ಅಂಥವ್ರಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ಸಫರ್ ಆಗಿದವರು ಅಂತಂದ್ರೆ ಮಿಡಲ್ ಕ್ಲಾಸ್ ಮತ್ತು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಭಾಳಷ್ಟು ಸಫರ್ ಆಗ್ತಾರೆ. ಅವ್ರು ಓಟ್ ಹಾಕ್ತಾ ಇದ್ದಾರೆ. ಅವ್ರು ಓಟ್ ಹಾಕಿದ್ದಕ್ಕೆ ಇವರು ಮೋಸದಿಂದ ಹಿಂದಿನ ಬಾಗಿಲದಿಂದ ಗೆಲ್ತಾ ಬಂದು ಇವತ್ತು ಈ ಪರಿಸ್ಥಿತಿಗೆ ತಗೊಂಡ್ಬಂದಿದ್ದಾರೆ. ಅದಕ್ಕೆ ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಇಲ್ಲಿ ಅಸೆಂಬ್ಲಿ ವತಿಯಿಂದ ಇಲ್ಲಿ ಇವತ್ತೊಂದು ಪ್ರ ಪ್ರತಿಭಟನೆ ಮಾಡಿ ನಾವು ಇದ್ರ ಬಗ್ಗೆ ಜಾ ಜಾಗರಣೆ ತಗೊಂಡ್ಬಂದು ಮುಂದಿನ ದಿವಸದಲ್ಲಿ ಇದನ್ನ ಆಗ್ಲಾರ್ದಂಗೆ ನಾವೆಲ್ಲರೂ ನೋಡ್ಕೋತೀವಿ. ಜೈ ಕಾಂಗ್ರೆಸ್, ಜೈ ಯೂತ್ ಕಾಂಗ್ರೆಸ್.
ರಾಹುಲ್ ಗಾಂಧೀಜಿ ಅವರು ಏನು ವೋಟ್ ಚೋರಿ ಸಂಬಂಧ ಅಭಿಯಾನ ನಡೆಸಿದ್ದಾರೆ. ಸೊ ಅವ್ರ ಅವ್ರದ್ದು ಗೈಡೆನ್ಸ್ ಮೇಲೆ ಹಾಗೂ ನಮ್ಮ ಮಂಜುನಾಥ್ ಗೌಡ ಅವರು ಮಾರ್ಗದರ್ಶಕ ಮೇಲೆ ನಾವೆಲ್ಲರೂ ಯೂತ್ ಕಾಂಗ್ರೆಸ್ ಎಲ್ಲರೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ನಾವು ಒಂದು ವೋಟ್ ಚೋರಿದು ಒಂದು ಪ್ಯಾಂಪ್ಲೆಟ್ ಹಚ್ಚೋದು ಒಂದು ಅಭಿಯಾನ ನಡೆಸಿದ್ದೀವಿ. ಜನಕ್ಕೆ ಇದರಿಂದ ಜಾಗೃತಿ ಮೂಡಬೇಕು, ಏನು ವೋಟ್ ಚೋರಿ ನಡೀತಾ ಇದೆ ಅವ್ರಿಗೆಲ್ಲ ಗುರ್ತಾಗಬೇಕು. ಹಾಗೂ ನಂದೊಂದು ಪ್ರಶ್ನೆ ನಿಮ್ಮ ಮಾಧ್ಯಮ ಮುಖಾಂತರ, ಇದು ಎಲೆಕ್ಷನ್ ಕಮಿಷನ್ದವರು ಇನ್ನೂ ಮಟ್ಟ ಯಾಕೆ ಉತ್ತರ ಕೊಡ ಅಂತಿಲ್ಲ? ನಮ್ಮ ರಾಹುಲ್ ಗಾಂಧೀಜಿಯವರು ವಿತ್ ಪ್ರೂಫ್ ಎಲ್ಲಾನು ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಡಬೇಕು. ಅದಕ್ಕೆ ಉತ್ತರ ಕೊಡಲಿಲ್ಲ ಅಂದರೆ ಇದ್ರ ಮುಂದೆ ಈಗ ನಾವು ಜಸ್ಟ್ ಜಾ ಜಾ ಇದು ಇದು ಮಾಡ್ತಾ ಇದ್ದೀವಿ, ಜಾಗೃತಿ ಅಭಿಯಾನ ನಡೆಸ್ತಾ ಇದ್ದೀವಿ.
ಸಾಂಕೇತಿಕ ಪ್ರತಿಭಟನೆ ಮುಂದೆ
ಇನ್ನು ಮುಂದೆ ಬರೋ ದಿನಗಳಲ್ಲಿ ನಾವು ಉಗ್ರವಾಗಿ ಹೋರಾಟನೂ ಮಾಡೋಕೆ ನಾವು ಸಿದ್ಧರಾಗಿದ್ದೀವಿ. ಸೊ ಅದಕ್ಕೆ ಅತಿ ಶೀಘ್ರವಾಗಿ ಎಲೆಕ್ಷನ್ ಕಮಿಷನ್ದವರು ಇದಕ್ಕೆ ಉತ್ತರ ಕೊಡಬೇಕಂತ ನಿಮ್ಮ ಮಾಧ್ಯಮ ಮುಖಾಂತರ ನಾ ಇಷ್ಟಪಡ್ತೇನೆ.
आज देश में हमारे राहुल गांधी जी जो यात्रा निकाली है बिहार में, वो यात्रा निकालने का मकसद ये है कि एक घर में अस्सी अस्सी वोटर पाने का ये कहीं संविधान में ना मौजूद है, ना कहीं पर आपको मिलेगा। एक घर के अंदर अस्सी वोट, महादेवपुरा बैंगलोर और मंसूर अली खान जो कॉन्स्टिट्यूंसी था उसके अंदर एक वोट में एक घर में अस्सी वोटर निकले हैं, तो ये कैसा हो सकता है? क्योंकि एक वोट एक अधिकार एक इंसान वोट कर सकता है, सभी तो नहीं कर सकते। और हम अधिकार हम सवाल पूछते हैं इलेक्शन कमीशन से, तो जवाब बीजेपी के जो एमपी होते हैं, प्रवक्ता होते हैं, वो क्यों देते हैं? क्योंकि हमारा सवाल जो है वो इलेक्शन कमीशन से है, तो बीजेपी इसके अंदर बात करने का सरा का सर गलत है, क्योंकि वो लोग बात करने का मतलब यही लग रहा है कि हमें तो कि ये लोग इसमें इन्वॉल्व है, इन्वॉल्व होने के बाद ही इंसान कोई रिस्पॉन्स देता है। तो हमें ये वोट चोरी है, ये हम रोकना चाहिए। जो हमें इलेक्शन कमीशन को जो मनवी दी है वो मनवी स्वीकार करके और ये इलेक्शन कमीशन को ये चीज़ से ए, सारी इंक्वायरी करना चाहिए, इसके ऊपर सख्त से सख्त कार्रवाई होनी चाहिए। हमें हमारे सुप्रीम कोर्ट पे भरोसा है कि हमें हक मिलेगा, इसीलिए ये बात बोल के मैं खत्म करूँ।
तुम्हारा नाम?
मेरा नाम सुजाउद्दीन वॉचमेकर, डिस्ट्रिक्ट जनरल सेक्रेटरी।
ವತಿಯಿಂದ, ಅಸೆಂಬ್ಲಿ ವತಿಯಿಂದ ಒಂದು ವೋಟ್ ಚೋರಿ ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಇದು ನಾವು ಯೂತ್ ಕಾಂಗ್ರೆಸ್ ನಾವು ಪೂರಾ ರಾಜ್ಯ ತುಂಬ, ದೇಶ ತುಂಬ ಇದು ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ ಇದು ಏನು ಮೋಸ ಆಗಿದೆ ಅಲ್ಲ, ಇದು ಒಂದು ಇಲೆಕ್ಷನ್ ಕಮಿಷನ್ ಆಯಿತು, ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಆಯಿತು, ಇದರಲ್ಲಿ ನಮ್ಗೇನು ಮೋಸ ಆಗಿದೆ ಇದನ್ನು ವಿರೋಧಿಸಿ ನಾವು ಒಂದು ಮನುಷ್ಯ ಒಂದೇ ಓಟ್ ಹಾಕ್ಲಿಕ್ಕೆ ಸಂವಿಧಾನ ನಮ್ಗೆ ಹಕ್ಕು ಕೊಡ್ತೈತಿ. ಆ ಹಕ್ಕನ್ನು ನಮ್ಗೆ ಕಸ್ಕೊಂಡಾರ. ಮತ್ತು ನಾವು ಇದನ್ನು ಖಂಡಿಸಿ ಇನ್ನೂ ನಮ್ಗೆ ಇದಕ್ಕೆ ನಮ್ಗೆ ಇದಕ್ಕೊಂದು ಉತ್ತರ ಕೊಡಲಿಲ್ಲ ಅಂತಂದ್ರೆ ನಾವು ಇದಕ್ಕನ್ನು ಇನ್ನೂ ಹೋರಾಟ ಮಾಡಿ ಇನ್ನೂ ಮುಂದೆ ತೊಗೊಂಡು ಹೋಗ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ನಿಮ್ಮ ಹೆಸರು ಹೆಸರು ನಿಮ್ಮ?
ಅರ್ಜುನ್ ಪಾಟೀಲ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ.